ಇಬ್ರು ಕೂಡ ಒಲವಿದೆ. ಮತ್ತೆ ಇನ್ನಾಗುವಂತ ಮುಂದಿನ ಹೆಸರು ಯಾರ್ದು ಅಂತ ನೋಡಿದ್ರೆ ಬಸವರಾಜ ರಾಯರೆಡ್ಡಿ, ಯಲಬುರ್ಗದ ಶಾಸಕರು, ಲಿಂಗಾಯತ ಸಮುದಾಯದ ಪ್ರಭಾವಿ ಶಾಸಕರು, ಆರು ಬಾರಿ ಶಾಸಕರು, ಮೂರು ಬಾರಿ ಬಹಳ ಗೆದ್ದಿದ್ದಾರೆ. ಇನ್ನು ಸಿದ್ದು ಕ್ಯಾಬಿನೆಟ್ ಸೇರುವಂತ ಆ ಎಂಟು ಜನ ಯಾರು ಅಂತ ಪ್ರಶ್ನೆ ಬಂದಾಗ ಸಾಮಾನ್ಯವಾಗಿ ಇವ್ರ ಹೆಸರು ಯಾವಾಗ ಅವಾಗ ಬರ್ತಾನೆ ಇರುತ್ತೆ. ಯಾಕಂದ್ರೆ ಆ ಎಂಟು ಸ್ಥಾನ ಇರೋದ್ರಲ್ಲಿ ರೇಸ್ನಲ್ಲಿ ಬರೋಬ್ಬರಿ ಇಪ್ಪತ್ತು ಮಂದಿ ಇದ್ದಾರೆ. ಬಟ್ ಆ ಎಂಟು ಜನರ ಹೆಸರಲ್ಲಿ ಮುಂಚೂಣಿಯಲ್ಲಿ ಬರುತ್ತೆ. ಕೊಪ್ಪಳ ಜಿಲ್ಲೆಯ ಪ್ರಭಾವಿ ಕಾಂಗ್ರೆಸ್ ನಾಯಕ, ಬಹಳಷ್ಟು ಪ್ರಭಾವಿ ಹೊಂದಿದ್ದಾರೆ. ಸಮುದಾಯವಾರು ಕೂಡ ಲೆಕ್ಕಾಚಾರಗಳು ನೋಡಿದ್ದೇ ಇದ್ರೆ, ಯಾಕಂದ್ರೆ ಅನುಭವ ಆಗಿದೆ, ಸಚಿವರಾಗಿದ್ರು, ಲೋಕಸಭೆಯಲ್ಲೂ ಕೂಡ ಎಂ ಪಿ ಆಗಿ ಕೆಲಸ ಮಾಡಿದ್ರು, ಜೊತೆಯಲ್ಲಿ ಪ್ರಸ್ತುತ ಕ್ಯಾಬಿನೆಟ್ ದರ್ಜೆಯಲ್ಲಿ ಸಿಎಂ ಆರ್ಥಿಕ ಸಲಹೆಗಾರರು ಕೂಡ ಹೌದು. ಬಟ್ ಇಲ್ಲಿಗ siddaramaiah ಆಪ್ತ ವಲಯದಲ್ಲಿ ಸಾಕಷ್ಟು ಬದಲಾವಣೆ ಆಗ್ತಿದೆ, ಅದು ಬೇರೆ ವಿಚಾರ. ಬಟ್ ಹಿರಿಯವರು, ಸೊ ಹಿಂಗ್ ನೋಡಿದಾಗ ಈ ಲೆಕ್ಕಾಚಾರ, ಯಾಕಂದ್ರೆ ಅಲ್ಲೊಂದಿಷ್ಟು siddaramaiah ಆಪ್ತ ವಲಯದಲ್ಲೇ ಬದಲಾವಣೆ ಆಗೋದು ಕೂಡ ಬಹಳಷ್ಟು ಸೂಚನೆ ಸಿಗ್ತಿದೆ. ಅದರ ನಡುವೆ ಬಸವರಾಜ ರಾಯರೆಡ್ಡಿ ಅವರು ಸೇರಲ್ಲ ಅನ್ನೋದಿದ್ರೆ ಒಂದು ಚಾನ್ಸ್ ಇದ್ರೆ ಯಾವ ಫ್ಯಾಕ್ಟರ್ ಕೊಡ್ಬೋದು? ಬಹುತೇಕ ಅವ್ರ ಹೆಸರು ಮುಂಚೂಣಿಯಲ್ಲಿದೆ, ಇಲ್ಲ ಅನ್ನೋದಾದ್ರೆ ಯಾವ ಯಾವ ಫ್ಯಾಕ್ಟರ್ಸ್ಗಳು ಹೇಳ್ಬೋದು?
ಅಲ್ಲ, ಅವರು ಫೈನಾನ್ಷಿಯಲ್ ಅಡ್ವೈಸರ್ ಆದ ಬಳಿಕ siddaramaiah ಅವರ ಸ ಏನು ಕೋಟೆಯಲ್ಲಿದ್ದಾರಲ್ಲ, ಅವು ಇವ್ರ ಹೆಸರು ಕೂಡ ಒಂದಿದೆ.
ಹ್ಮ್ ಹ್ಮ್ ಹೌದು.
siddaramaiah ಅವ್ರಿಗೆ ಎಲ್ಲ ಅಡ್ವೈಸರ್ನ ಕೊಟ್ಟು ಕೆಲವರು ದಾರಿ ತಪ್ಪಿಸ್ತಾರೆ, ಕೆಲವರು ಸರಿದಾರಿಯಲ್ಲಿ ಕಳಿಸ್ತಿದ್ದಾರೆ ಅಂತ.
ಹ್ಮ್ ಹ್ಮ್ ಹಾ ಹೌದು.
ಸ ಬಸವರಾಜ ರಾಯರೆಡ್ಡಿ ಹೇಳ್ತಿರೋದು ದಾರಿ ತಪ್ಸೋ ತಪ್ಸೋದನ್ನ ಬಿಟ್ಟು ನಾನು ದ ಸರಿದಾರಿಯಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ siddaramaiah ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಮ್ ಹೌದು
ಆದ್ರೆ ಒಬ್ಬ ಫೈನಾನ್ಷಿಯಲ್ ಅಡ್ವೈಸರ್ ಆಗಿ is a good, no doubt at all.
ಹೌದು ಹೌದು ಹೌದು
ಮತ್ತೆ ಕರಪ್ಷನ್ ಅಲ್ಲ ಈ ಮನುಷ್ಯ, ಮತ್ತೆ ನೇರ ನೇರ ಏನಿದ್ರೆ ಅದು ಸಿಕ್ಕಾಪಟ್ಟೆ ತಿಳ್ಕೊಂಡಿದ್ದಾರೆ.
ಹೌದು
ಈಗಿನ ರಾಜಕಾರಣಿಗಳಿಗೆ ಯಾರಿಗೂ ಸಿಕ್ಕಾಪಟ್ಟೆ ತಿಳ್ಕೊಂಡಿರೋರ ಅವಶ್ಯಕತೆ ಇರಲ್ಲ. ಆದ್ರೆ ಇವ್ರದ್ದು ಒಂದು ಸಮಸ್ಯೆ ಇದೆ.
ಹ್ಮ್
ಕೊಪ್ಪಳದಲ್ಲಿ ಈಗ ಕೊಪ್ಪಳದಲ್ಲಿ ಅವಕಾಶ ಕೊಡಬೇಕು ಅನ್ನೋದಾದ್ರೆ ಅಲ್ಲಿ ಎಸ್ ಸಿ ಸಮುದಾಯಕ್ಕೆ ಸೇರುವಂತಹ ಈಗ ಹಿಂದುಳಿದ ವರ್ಗಗಳ ಸಚಿವರಾಗಿರುವಂತಹ ತಂಗಡಿಗೆ ಅವ್ರಿಗೆ ಕೂಗ್ ಕೊಡಬೇಕು.
ಹ್ಮ್ ತಂಗಡಿ
ತಂಗಡಿಗೆ ಅವ್ರಿಗೆ ಲಾಸ್ಟ್ ಟೈಮು ತಂಗಡಿಗೆ ಅವ್ರಿಗೆ ಕೂಗ್ ಕೊಟ್ಟು ಇವ್ರನ್ನ ಸಂಪುಟಕ್ಕೆ ತಗೊಂಡಿದ್ರು ಎರಡ್ ಸಾವಿರದ ಹದಿಮೂರರ ಸರ್ಕಾರದಲ್ಲಿ.
ತಗೋ
ಈ ಬಾರಿನೂ ಕೂಡ ಒಂದು ವೇಳೆ ಜಿಲ್ಲಾವಾರು ಅವಕಾಶಗಳು ಕೊಟ್ಟಿದ್ದಾದ್ರೆ ಆ ತಂಗಡಿಗೆ ಅವರನ್ನ ಕೆಳಗಿಳಿಸ್ಬೇಕು, ಆ ಸ್ಥಾನಕ್ಕೆ ರಾಯರೆಡ್ಡಿ ಅವರನ್ನ ತರಬೇಕು. ರಾಯರೆಡ್ಡಿ ಲಿಂಗ ಲಿಂಗಾಯತ ಸಮುದಾಯದಲ್ಲಿ ಒಬ್ಬ ವರ್ಚಸ್ವಿ ನಾಯಕ ಆ ಭಾಗದಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ ಅವ್ರದ್ದೇ ಆದಂತಹ ಒಂದು ರೀತಿಯಲ್ಲಿ ರಾಜಕಾರಣವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆರು ಬಾರಿ ಗೆದ್ದಿರುವಂತಹ ರಾಯರೆಡ್ಡಿಗೆ ಮಿನಿಸ್ಟರ್ ಆಗುವಂತಹ ಎಲ್ಲ ಅರ್ಹತೆಗಳು ಕೂಡ ಇದ್ದಾವೆ. ಆದ್ರೆ siddaramaiah ಅವರನ್ನ ಇತ್ತೀಚೆಗೆ ತಪ್ಪು ದಾರಿಗೆ ಎಳ್ಕೊಂಡು ಬರೋದ್ರಲ್ಲಿ ರಾಯರೆಡ್ಡಿ ಅವರ ಪಾತ್ರ, ನಾನು ಹೇಳ್ತಿಲ್ಲ ಇದು ಅವರ siddaramaiah ಅವರ ಜೊತೆಯಲ್ಲಿರುವಂಥವ್ರು ಕೆಲವರು ಹೇಳ್ತಿರೋದು, ಅವ್ರ ಪಾತ್ರವೂ ಕೂಡ ಇದೆ.
ಹ್ಮ್ ಹ್ಮ್ ವಲಯಗಳಲ್ಲಿ ಮಾತು.
ಅದನ್ನ ಕಾಂಗ್ರೆಸ್ ಹೈಕಮಾಂಡ್ ಅವ್ರಿಗೂ ಕೂಡ ದೂರುಗಳು ಹೋಗಿದ್ದಾವೆ ಅನ್ನೋ ಜೊತೆಗೆ ಗ್ಯಾರಂಟಿಗಳ ಯಶಸ್ವಿ ಅಲೆಯಲ್ಲಿ ಇರ್ಬೇಕಾದ್ರೆ ಗ್ಯಾರಂಟಿ ನಿಲ್ಲಿಸ್ಬಿಡ್ಬೇಕು ಅಂತ ಏಕಾಏಕಿ ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ.
ಹೌದು
ಇಲ್ಲ ಅದನ್ನು ಫಿಲ್ಟರ್ ಮಾಡ್ಬೇಕು, ಒಂದ್ ಸ್ವಲ್ಪ ಗ್ಯಾರಂಟಿಗಳನ್ನ ಫಿಲ್ಟರ್ ಮಾಡ್ಬೇಕು ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ.
ಹೌದು ಇಷ್ಟು ದ್ವಂದ್ವ ಆಯ್ತು ಅಲ್ಲಿ,
ನೀವು ಮಾಡಿದ ಕೆಲಸ ಎಲ್ಲ ಅದೇನೋ ನೀರಲ್ಲಿ ಹೋಮದ ಆ ಹೋಮ ಹೋಮಕ್ಕೆ ನೀರು ಹಾಕಿದ್ರು ಅಂತಾರಲ್ಲ, ಆ ಥರ ಆಗ್ಬಿಡ್ತಾ ಇದೆ ಈ ಪರಿಸ್ಥಿತಿ.
ಹೋಮ ಮಾಡ್ದಂಗೆ ಆಗ್ಬಿಡ್ತು. ಹ್ಮ್ ಹ್ಮ್ ಬಟ್
ಹಾಗಾಗಿ ಅತ್ಯಂತ ತಿಳ್ಕೊಂಡಿರುವಂತಹ, ಅತ್ಯಂತ ರಾಜಕೀಯವಾಗಿ ಪ್ರಬುದ್ಧರಾಗಿರುವಂತಹ ರಾಯರೆಡ್ಡಿ ಅವರ ಹೆಸರು ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿದೆ. ಆದ್ರೆ ಯಾವ್ಯಾವ ಫ್ಯಾಕ್ಟ್ರಿಗಳು ಅವ್ರನ್ನ ತಪ್ಪಿಸೋದಕ್ಕೆ ಇದಾಗ್ತಾವೋ ಗೊತ್ತಿಲ್ಲ. ಜಿಲ್ಲಾವಾರು ಕೊಟ್ಟಿದ್ದೆ ಆದ್ರೆ ತಂಗಡಿಗೆ ಅವ್ರಿಗೆ ಅವಕಾಶವನ್ನ ತಪ್ಪಿಸಿ ಇವ್ರಿಗೆ ಅವಕಾಶವನ್ನ ಕೊಡಬೇಕಾಗುತ್ತೆ.
ತಪ್ಸಿ ಕೊಡ್ತಾರೆ.
ಆ ಆ ಲೆಕ್ಕಾಚಾರದಲ್ಲಿ ರಾಯರೆಡ್ಡಿ ಅವರು ಇರೋದು.
ಸೊ.